ನಾವು ಮಾನವೀಯತೆ ದೃಷ್ಟಿಯಿಂದ ಎಲ್ಲ ನಿವೃತ್ತ ನೌಕರರಿಗೆ ಒಳ್ಳೆಯದನ್ನು ಬಯಸ್ತೇನೆ, ಅದಕ್ಕೆ ನಮ್ಮ ಸಹಕಾರವನ್ನು ನೀಡ್ತೇನೆ ಅಂತ ಆಶ್ವಾಸನೆ ನೀಡಿದ್ದಾರೆ. ಅವರ ಆಶ್ವಾಸನೆಗಳಿಗೆ ನಮ್ಮ ವೇದಿಕೆ ಪರವಾಗಿ ಧನ್ಯವಾದಗಳನ್ನ ಹೇಳ್ತಾ ಇದ್ದೇವೆ. ದಯಮಾಡಿ
ನನ್ನ ಕೆ ಸಿ ಎಸ್ ಆರ್ ನಲ್ಲಿ ಅದನ್ನು ತಿಳಿಸಲು ತಿಳಿಸಲಾಗಿರುತ್ತೆ. ಡಿ ಸಿ ಆರ್ ಜಿ ಮತ್ತು commutation E L encashment rule ಇದೆ. ಆ ಒಂದು ನಿಯಮಗಳ ಪ್ರಕಾರ ಯಾವುದೇ ಸರ್ಕಾರಿ ನೌಕರನಾಗಿರ್ಬೋದು, ನಿವೃತ್ತಿಯಾದಲ್ಲಿ ಆತನ ಕೊನೆಯ ತಿಂಗಳ ಮೂಲ ವೇತನ ಮತ್ತು ದಿನಭತ್ಯೆಗಳನ್ನ ಕ್ರೋಢೀಕರಿಸಿ ಗರಿಷ್ಠ ಇಪ್ಪತ್ತು ಲಕ್ಷಗಳ ಮಿತಿಗೆ ಒಳಪಟ್ಟು ಡಿಸಿಆರ್ಜಿ ಸೌಲಭ್ಯವನ್ನ ಕಡ್ಡಾಯವಾಗಿ ನೀಡಲೇಬೇಕಾಗಿರುತ್ತೆ. ಆದರೆ ನಾವು ರಿಟೈರ್ಡ್ ಆಗಿರ್ತಕ್ಕಂಥ, ನಿವೃತ್ತಿ ಆಗಿರ್ತಕ್ಕಂಥದ್ದು ಇಪ್ಪತ್ತೆರಡರಿಂದ ಇಪ್ಪತ್ನಾಲ್ಕರ ಅವಧಿಯಲ್ಲಿ ನಮಗೆ ಡಿಸಿಆರ್ಜಿ ಸೌಲಭ್ಯವನ್ನ ಈ ಮೂರು
ಸರ್ಕಾರ ಏನ್ ಹೇಳ್ಬೇಕು, ಏನ್ ಹೇಳಬಾರ್ದು, ಬಾಯ್ದಾಗ ಹೇಳ್ಬೇಡ ಅನಿಸ್ತು ನನಗೆ. ಯಾರ ಪರವಾಗನೂ ಇಲ್ಲ ಇದು. ಡ್ಯೂಟಿ ಇದ್ದವ್ರ ಪರವಾಗಿಲ್ಲ, ಡ್ಯೂಟಿ ಮುಗ್ದವ್ರ ಪರವಾಗನೂ ಇಲ್ಲ. ಅದಕ್ಕ ತಮ್ಮ ಜೊತೆ ನಾವಿದ್ದೀವಿ. ತಮ್ಮ ಆದಷ್ಟು ಬೇಡಿಕೆ ಈಡೇರಿಸಬೇಕು. ಈಡೇರಿನ ಹೋರಾಟ ಎಲ್ಲಿ ಮಾಡಿದ್ರು ಕೂಡ ನಾವೆಲ್ಲ ಭಾರತೀಯ ಜನತಾ ಪಾರ್ಟಿ ತಮ್ಮ ಜೊತೆ ರಾಜಕೀಯವಾಗಿಲ್ಲ, ಒಂದು ಮಾನವೀಯತೆ ದೃಷ್ಟಿಯಿಂದ.
ನಾಗಭೂಷಣ ಪ್ರಿಯನೇ, ಕಟಿತಟಾಂಕಿತ ಕೋಮಲಾಂಗನೆ, ಕರ್ಣಕುಂಡಲಧಾರ ಶರಣು ಮೂಷಕ ವಾಹನ, ಶರಣು ಪಾರ್ವತಿ ತನಯ ಮೂರುತಿ, ಶರಣು ಮೂಷಿಕ ವಾಹನ, ಶರಣು ಸಿದ್ಧಿ ವಿನಾಯಕ.
ದಯಮಾಡಿ ನಮ್ಮ ವೇದಿಕೆ ಕುರಿತು, ನಮ್ಮ ವೇದಿಕೆಯ ನೌಕರರ ಕುರಿತು, ಅವರ ಕಷ್ಟ ಸುಖಗಳ ಕುರಿತು ಶ್ರೀಯುತ ರವಿಕುಮಾರ್ ಸರ್ ಅವರು ಬಹಳ ಆಳವಾಗಿ ಜ್ಞಾನವುಳ್ಳವರು. ದಯಮಾಡಿ ಅವರು ಮಾತಾಡಬೇಕಾಗಿ ವಿನಂತಿಸ್ತಾ ಇದ್ದೇವೆ.
ನಾನು ನಿಮ್ಮ ಸಹಪಾಠಿ, ನಿಮ್ಮ ಸಮಸ್ಯೆಯಲ್ಲಿ ಅವ್ರದ್ದು ಕೂಡ ಸಮಸ್ಯೆ ಇದೆ. ಸ್ನೇಹಿತ ಆನಂದ್ ನಮ್ಮ ಹಸುಗೋಡ್ನವರು, ಅವ್ರಿಗೆ ನಿಂತ್ಕೊಂಡ್ರು. ಏನಂತ ಕೇಳಿದೆ, ಅವ್ರು ಈ ತರ ಪ್ರಾಬ್ಲಮ್ ನಿಂದ ನಾವು ಸ್ಟ್ರೈಕ್ ಮಾಡ್ತಾ ಇದೀವಿ ಅಂತ. ಸೊ ಹಂಗಾಗಿ ನಾವ್ ಇಲ್ಲಿ ಬಂದ್ವಿ. ನೋಡಿ, ಈಗ ಏಳನೇ ವೇತನ ಆಯೋಗ ಆಯೋಗ ಒಂದೇ ಆಯೋಗದಲ್ಲಿ ನಿವೃತ್ತರಾದ ಒಬ್ಬರಿಗೆ ಒಂದೊಂದು ರೀತಿಯ ಭಿನ್ನವಾಗಿರ್ತಕ್ಕಂಥ ರೀತಿ ಸರಿಯಲ್ಲ. ಅಲ್ಲಿ ಈ ರೀತಿ ಅನ್ಯಾಯ ಆಗ್ತಾ ಇರ್ತಕ್ಕಂಥದ್ದನ್ನ ಸಹಿಸ್ಕೊಳ್ಳಕ್ ಸಾಧ್ಯ ಇಲ್ಲ. ಯಾರ್ಯಾರು ಹೋರಾಟಕ್ಕೆ ಬಂದಿದ್ದೀರಿ, ನಿಮ್ಮೆಲ್ಲರ ಜೊತೆನಲ್ಲಿ ನಾವಿದ್ದೇವೆ.
ನಾನು ಮುಖ್ಯ ಸಚೇತಕ ಇರೋದ್ರಿಂದ ನಮ್ಮ ವಿಧಾನ ಪರಿಷತ್ತಿನ ಎಲ್ಲ ಶಾಸಕರ ಸಹಿಯನ್ನ ಮಾಡಿಸಿ ಮುಖ್ಯಮಂತ್ರಿಗಳಿಗೆ ಈ ಪತ್ರವನ್ನ ನಾವು ಖಂಡಿತ ತಲುಪಿಸ್ತೇವೆ, ಅವರ ಗಮನಕ್ಕೆ ತರ್ತೇವೆ. ಮತ್ತು ನಿಮ್ಮ ಹೋರಾಟದ ಜೊತೆನಲ್ಲಿ ನಾವಿದ್ದೇವೆ ಅಂತ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೀನಿ. ತಮಗೆಲ್ರಿಗೂ ಕೂಡ ಧನ್ಯವಾದಗಳು. ನನಗೆ ಇಲ್ಲಿ ಕರೆದು ಗೌರವಿಸಿದ್ದಕ್ಕೆ ತಮ್ಮೆಲ್ಲರನ್ನು ಕೂಡ ನಾನು ಅಭಿನಂದಿಸ್ತೇನೆ.
ಕಿರು ಗೌರವವನ್ನು ಸ್ವೀಕರಿಸಬೇಕು ಅಂತ ಅವರಲ್ಲಿ ವಿನಂತಿಸ್ತಾ ಇದ್ದೇವೆ. ಇದಾದ ನಂತರ ದಯಮಾಡಿ ನಮ್ಮ ಬೀದರ್ ದಕ್ಷಿಣದ ಶಾಸಕರಾದ ಡಾಕ್ಟರ್ ಶೈಲೇಂದ್ರ ಬೆಲದಾಳಿಯವರು ನಮ್ಮ ವೇದಿಕೆ ಕುರಿತಾಗಿ ನಮ್ಮ ವೇದಿಕೆ ನಿವೃತ್ತ ನೌಕರರಿಗೆ ತಮ್ಮ ಭರವಸೆಯನ್ನು ನೀಡಬೇಕು, ತಮ್ಮ ಬೆಂಬಲವನ್ನು ಸೂಚಿಸಬೇಕು ಅಂತ ಹೇಳಿ ಅವರಲ್ಲಿ ವಿನಂತಿಸ್ತಾ ಇದ್ದೇವೆ. ಶ್ರೀಯುತ ಡಾಕ್ಟರ್
ಎಲ್ಲ ಗೌರವವಾಗಿ ಅವರನ್ನ ಕಾರ್ಯಕ್ರಮಕ್ಕೆ ಐವಾನ್ ಡಿಸೋಜ ಅವರನ್ನ welcome ಮಾಡೋಣ.
ವೇದಿಕೆಗೆ ಬರ್ತಾ ಇದ್ದಾರೆ.
ನೀವೆಲ್ಲರೂ ಚಪ್ಪಾಳೆ ಮುಖಾಂತರ ಅವರಿಗೆ ಸ್ವಾಗತವನ್ನ ಕೋರೋಣ.
ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಐವಾನ್ ಡಿಸೋಜ ಅವರಿಗೆ ಗೌರವಾಧ್ಯಕ್ಷರಾಗಿ ನಮ್ಮ ವೇದಿಕೆಗೆ ಆಗಮಿಸಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಸುಸ್ವಾಗತವನ್ನ ಕೋರ್ತಾ ಇದ್ದೇವೆ.
ನಮ್ಮ ವೇದಿಕೆಯ ಗೌರವಾಧ್ಯಕ್ಷರಾದಂತಹ ಸನ್ಮಾನ್ಯ ಶ್ರೀ ವಿಶ್ವನಾಥ ಸಾಹೇಬ್ರವರು, ಮಾನ್ಯ ವಿಧಾನ ಪರಿಷತ್ ಸದಸ್ಯರು, ಈ ನಮ್ಮ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಿ ನಮ್ಮ ಗೌರವಾಧ್ಯಕ್ಷರಾದಂತಹ ಸನ್ಮಾನ್ಯ ಶ್ರೀ ವಿಶ್ವಾಸ ಸಾಹೇಬ್ರವರು ನಮ್ಮ ವೇದಿಕೆಗೆ ಆಗಮ.
Thank you. ಜೈ, ಶುಭವಾಗಲಿ. ಮುಂದಿನ ಕಾರ್ಯಕ್ರಮಕ್ಕೆ ಹೋಗ್ತೇನೆ. ಶುಭವಾಗಲಿ ನಿಮಗೆ.
ಸರ್, ನಿಮ್ಮಲ್ಲಿ ನಮ್ಮದೊಂದು ರಿಕ್ವೆಸ್ಟ್ ಅಂತ ಹೇಳಿದ್ರೆ, ಮಾನ್ಯ ಮುಖ್ಯ
ತಮ್ಮ ತಮ್ಮ ಕುರ್ಚಿಗಳಲ್ಲಿ ಕೂತ್ಕೊಂಡು ತಮ್ಮ ನ್ಯಾಯಯುತವಾದ ಬೇಡಿಕೆಗೆ ಹೋರಾಟವನ್ನು ಸಂಘಟಿಸಿ, ಈ ಹೋರಾಟದ ಮೂಲಕ ನಮ್ಮ ಬೇಡಿಕೆ ಈಡೇರಲೇಬೇಕು ಅಂತ ಹೇಳುವ ಕಮಿಟ್ಮೆಂಟ್ ಜೊತೆಗೆ ಇವತ್ತು ಈ ಫ್ರೀಡಂ ಪಾರ್ಕಿನಲ್ಲಿ ದೇಶಕ್ಕಾಗಿ, ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿ ಈ ಜೈಲಿನ ಒಳಗಡೆ ಇದ್ದಂತ ದೇಶಾಭಿಮಾನಿಗಳು, ಅವರು ಸೈನಿಕರಂತೆ ಈ ದೇಶಕ್ಕೆ ನಿಂತು ಈ ದೇಶಕ್ಕೆ ಸ್ವತಂತ್ರವನ್ನ ತಂದುಕೊಟ್ಟು ನಮ್ಮನ್ನ ಅಡಿಯಾಳವಾಗಿ ಬದುಕುವುದಕ್ಕಿಂತ ಇರುವುದೇ ಬದುಕದೆ ಇರುವುದೇ ಲೇಸು ಅಂತ ಹೇಳುವ ಧ್ಯೇಯ ಧೋರಣೆಯೊಂದಿಗೆ ತಮ್ಮನ್ನ ಇವತ್ತು ಸ್ವತಂತ್ರರನ್ನಾಗಿ ಮಾಡಿದಂತ ಈ ಫ್ರೀಡಂ ಪಾರ್ಕಿನಲ್ಲಿ ಅತ್ಯಂತ ಪವಿತ್ರವಾದ ಜಾಗದಲ್ಲಿ ತಮ್ಮ ಕೆಲಸ ಬಿಟ್ಟು, ಮನೆ ಮಂದಿಯನ್ನ ಬಿಟ್ಟು ನಮ್ಮ ಹೋರಾಟಕ್ಕೆ ನೈಜವಾದ ಬೇಡಿಕೆಗೆ ಸರ್ಕಾರ ಸ್ಪಂದಿಸಬೇಕು ಅಂತ ಹೇಳಿ ಹೋರಾಟವನ್ನ ಹಮ್ಮಿಕೊಂಡು ಈ ಭಾಗದಲ್ಲಿ ಬಂದಿರತಕ್ಕಂಥ ಎಲ್ರಿಗೂ ಪ್ರಪ್ರಥಮ ಬಾರಿಗೆ ಅಭಿನಂದನೆ ಸಲ್ಲಿಸುತ್ತಾ, ನಮ್ಮ ಈ ಒಂದು ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ಕೇಂದ್ರ ಸಮಿತಿ ಬೆಂಗಳೂರು ಇದರ ರಾಜ್ಯ ಮಹಾಪ್ರಧಾನ ಸಂಚಾಲಕರಾದಂತಹ ಡಾಕ್ಟರ್ ಪಿ ಎಂ ಷಣ್ಮುಗಯ್ಯನವರೇ, ರಾಜ್ಯ ಸಂಚಾಲಕರಾದಂತಹ ಅಶೋಕ್ ಎಂ ಸಜ್ಜನ್ ಅವರೇ, ರಾಜ್ಯ ಸಂಚಾಲಕ ಶಂಕರಪ್ಪ ಲಮಾಣಿಯವರೇ, ಇನ್ನೋರ್ವ ರಾಜ್ಯ ಸಂಚಾಲಕ ಎಸ್ ಜಿ ಕಿಶೋರಟ್ಟಿ ಅವರೇ, ಮಹಾಂತೇಶ್ ಬಿ ಹಿರೇಮಠ ಅವರೇ ಮತ್ತು ಎಲ್ಲ ಪದಾಧಿಕಾರಿಗಳೇ, ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಿಂದಲೂ ಆಗಮಿಸಿದಂತ ಎಲ್ಲ ನಿವೃತ್ತ ನೌಕರರೇ, ಪತ್ರಕರ್ತ ಮಿತ್ರರೇ ಮತ್ತು ಬಂಧುಗಳೇ, ಇವತ್ತು ವಿಧಾನ ಪರಿಷತ್ತಿನ ಅಧಿವೇಶನವನ್ನು ಮುಗಿಸಿ ನಾನು ಈ ಸಭೆಯಲ್ಲಿ ತಮ್ಮ ಜೊತೆ ಭಾಗವಹಿಸಲು ಬಂದಿದ್ದೇನೆ. ಇವತ್ತು ಸರ್ಕಾರ ಈ ಒಂದು ಬೇಡಿಕೆಯನ್ನ ಈಡೇರಿಸಬೇಕು ಅಂತ ಹೇಳಿ ವಿಧಾನ ಪರಿಷತ್ ಶಾಸಕನಾಗಿ ನಾನು ಕೂಡ ಸರ್ಕಾರಕ್ಕೆ ಪ್ರಶ್ನೆಯನ್ನ ಕೊಟ್ಟಿದ್ದೆ. ಅದೇ ರೀತಿ ಗಮನ ಸೆಳೆಯುವಂತಹ ಪ್ರಶ್ನೆಯನ್ನು ಹಾಕಿದ್ದೇನೆ. ನನ್ನ ಪ್ರಶ್ನೆಗೆ ಅದು ಚುಕ್ಕೆ ಗುರುತಿನ ಪ್ರಶ್ನೆ ಆಗಿರಲಿಲ್ಲ. ಹಾಗಾಗಿ ಚುಕ್ಕೆ ಗುರುತಿಲ್ಲದ ಪ್ರಶ್ನೆ ಆಗಿ ಆ ಪ್ರಶ್ನೆಗೆ ಉತ್ತರವನ್ನ ಸರ್ಕಾರ ಕೊಟ್ಟಿದೆ. ಅದನ್ನು ನಿಮ್ಮ ರಾಜ್ಯ ನಾಯಕರಿಗೆ ನಾನು ಕೊಟ್ಟಿದ್ದೇನೆ. ಸದನದಲ್ಲಿ ಮಾತಾಡಬೇಕು ಈ ಬಗ್ಗೆ ಅಂತ ಅವಕಾಶವನ್ನು ಕೇಳಿದ್ದೆ. ನಾನು ಭಾವಿಸ್ತಾ ಇದ್ದೆ, ಯಾವ ಎಲ್ಲಿಯಾದರೂ ಸರ ಸದನ ಪ್ರಾರಂಭದ ದಿನಗಳಲ್ಲಿ ಈ ಹೋರಾಟ ನಡೀತಾ ಇದ್ದಿದ್ರೆ ನಾನು ಶೂನ್ಯ ವೇಳೆಯಲ್ಲಿ ಪ್ರಸ್ತಾಪ ಮಾಡಿ ಸರ್ಕಾರ ಇಲ್ಲಿ ಹೋಗ್ಬೇಕು, ಮಂತ್ರಿಗಳು ಹೋಗ್ಬೇಕು ಮತ್ತು ನಿಮ್ಮ ಸಮಸ್ಯೆ ಕೇಳಬೇಕು ಅಂತ ಸದನದಲ್ಲಿ ಹೋರಾಟವನ್ನ ಮಾಡಬೇಕು ಅಂತ ಆಲೋಚನೆ ಮಾಡ್ತಾ ಇದ್ದೆ. ಆದರೆ ಕಳೆದ ಮೂರು ದಿನಗಳಿಂದ ಶೂನ್ಯ ವೇಳೆಯ ಪ್ರಸ್ತಾವವನ್ನೇ ತೆಗೆದುಕೊಳ್ಳದೆ ಇದ್ದಕ್ಕಂತಹದ್ದು ಮತ್ತು ಅನೇಕ ಸರ್ಕಾರಿ ಮಸೂದೆಗಳನ್ನ ಮಂಜೂರು ಮಾಡಬೇಕಾದಂತಹ ಕಾರಣಕ್ಕಾಗಿ ಆ ಒಂದು ಕೆಲಸ ಕಾರ್ಯ ಈ ಅಧಿವೇಶನದಲ್ಲಿ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ. ಆದರೆ ಸರ್ಕಾರಕ್ಕೆ ನಾವು ನೀವೆಲ್ಲರೂ ಸೇರಿ ಅನೇಕ ಬಾರಿ ಮನವಿಗಳನ್ನ ಮಾಡಿದ್ದೇವೆ. ಏನು ನಿವೃತ್ತ ನೌಕರರ ಬೇಡಿಕೆ ಇದೆ, ವೇತನದಲ್ಲಿ ಆಗಿರ್ತಕ್ಕಂಥ ವ್ಯತ್ಯಾಸ ಏನಿದೆ ಅದನ್ನ ನೀವು ಅವರಿಗೆ ಕೊಡುವಂತಹದ್ದು ಮತ್ತು ಅವರು ಕೇಳುವಂತಹದ್ದು, ಇದು ಒಂದು ನೈಜವಾದಂತಹ ಬೇಡಿಕೆ ಇದೆ. ಇದಕ್ಕೆ ತಾವು ಸ್ಪಂದಿಸಬೇಕು ಅಂತ ನಾನಂತೂ ಮುಖ್ಯಮಂತ್ರಿಗಳ ಹತ್ರ ಮೂರು ಬಾರಿ ನಿಮ್ಮ ಪದಾಧಿಕಾರಿಗಳನ್ನ ಕರ್ಕೊಂಡು ಹೋಗಿ ಮಾತಾಡಿಸಿದ್ದೇನೆ, ವಿವಿಧ ಇಲಾಖೆಯ ಜನರೊಂದಿಗೆ ಮಾತಾಡಿದ್ದೇನೆ, ಫೈನಾನ್ಸ್ ಡಿಪಾರ್ಟ್ಮೆಂಟ್ ಜೊತೆ ನಿಮ್ಮ ಪದಾಧಿಕಾರಿಗಳನ್ನ ಕರ್ಕೊಂಡು ಹೋಗಿ ಚರ್ಚೆ ಮಾಡಿದ್ದೇನೆ. ಬಹಳಷ್ಟು ರೀತಿಯಲ್ಲಿ ಕೆಲಸ ಕಾರ್ಯಗಳು, ಅದಕ್ಕೆ ಬೇಕಾದಂತ ಒತ್ತಡಗಳು ನಡೀತಾ ಇದೆ. ಆದರೆ ಯಾವುದೇ ಹೋರಾಟ, ಇಪ್ಪತ್ತೆಂಟು ಸಾವಿರ ನೌಕರರು ರಾಜ್ಯಾದ್ಯಂತ ಈ ಒಂದು ಹೋರಾಟದಲ್ಲಿ ಇರಬೇಕಾದ್ರೆ ಬಹಳಷ್ಟು ಗೊಂದಲಗಳು ಇದ್ದೇ ಇರ್ತವೆ. ಗೊಂದಲಗಳು ಇಲ್ಲದಿದ್ರೂ ಗೊಂದಲಗಳನ್ನ ಸೃಷ್ಟಿ ಮಾಡುವಂತ ಜನ ನಮ್ಮಲ್ಲಿ ಜಾಸ್ತಿ ಇದೆ. ಹಾಗಾಗಿ ಗೊಂದಲಕ್ಕಿಂತಲೂ ಸೃಷ್ಟಿ ಮಾಡುವಂತ ಜನರಿಂದ ಸ್ವಲ್ಪ ತೊಂದರೆ ಆಗಿದೆ. ಒಂದು ಗಾದೆ ಇದೆ, ನಾವು ಚಿಕ್ಕಂದಿರುವಾಗ ಹೇಳ್ತಾ ಇದ್ದೇವೆ, ಸತ್ಯ ಮುಳುಗೋದಿಲ್ಲ, ಸತ್ಯ ಮುಳುಗೋದಿಲ್ಲ. ಸತ್ಯ ಒಂದಲ್ಲ ಒಂದು ದಿವಸ ಅದು ಸತ್ಯದ ಕಡೆಗೇನೆ ನಡೆಯಬೇಕು. ಸ್ವಲ್ಪ ಟೈಮ್ ತಗೊಳ್ಬೋದು, ಸ್ವಲ್ಪ ವ್ಯತ್ಯಾಸಗಳಾಗಬಹುದು. ಹಾಗಾಗಿ ಸತ್ಯಕ್ಕೆ ದಾರಿ ಇದೆ, ಸತ್ಯಕ್ಕೆ ಜಯ ಇದೆ, ಸತ್ಯಕ್ಕೆ ಜನರ ಬೆಂಬಲ ಇದೆ.
ಅವರು ವಿಶೇಷ ವ್ಯಕ್ತಿ. ಅವರಿಗಾಗಲೇ ಬಹುಶಃ ತಮಗೆ ನಮ್ಮ ಭರವಸೆ ಈಡೇರುವ ಬಗ್ಗೆ ಅವರು ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ಯಾಕೆಂದ್ರೆ ಅವರು ವೇದಿಕೆ ನನ್ನದು ಅಂದ್ಕೊಂಡಿದ್ದಾರೆ, ಅವರು ಬೇರೆಯವರು ಅಂತ ಅನ್ಕೊಂಡೇ ಇಲ್ಲ. ಹಾಗಾಗಿ ಅವರ ಎಲ್ಲ ಭರವಸೆಗಳನ್ನು ನಾವು ನಂಬುತ್ತಾ ಅವರ ವೇದಿಕೆ ಪರವಾಗಿ ಗೌರವಿಸ್ತಾ ಇದ್ದೇವೆ. ನಮ್ಮ ಗೌರವವನ್ನು ಸ್ವೀಕರಿಸಬೇಕಾಗಿ ಮಾನ್ಯ ಡಿಸೋಜ ಅವರಲ್ಲಿ ವಿನಂತಿಸ್ತಾ ಇದ್ದೇವೆ.
ನಿವೃತ್ತಿ ಸೌಲಭ್ಯಗಳನ್ನು ನಮಗೆ ಕೊಡಬೇಕು ಅಂತಕ್ಕಂಥ ಒಂದೇ ಒಂದು ಬೇಡಿಕೆಯನ್ನು ಇಟ್ಕೊಂಡ್ಬಿಟ್ಟು ಈ ಒಂದು ವೇದಿಕೆ ಉಟ್ಕೊಂಡಿರೋದ್ರಿಂದ ಏನಿವತ್ತು ನಮಗೆ ಅನ್ಯಾಯ ಮಾಡಿರ್ತಕ್ಕಂಥ ಸರ್ಕಾರನೂ ಸಹ ಯೋಚನೆ ಮಾಡ್ತಕ್ಕಂಥ ಸ್ಥಿತಿಯಲ್ಲಿ ನಾವು ಕಂಡುಕೊಂಡಿದ್ದೇವೆ. ಆ ನಿಟ್ಟಿನಲ್ಲಿ ಸರ್ಕಾರ ನಮಗೆ ಕೊಡಬೇಕು ಅನ್ನೋ ಮನಸ್ಸಿದ್ರು ಕೊಡೋದ್ರಲ್ಲಿ ಯೋಚನೆಯನ್ನು ಮಾಡ್ತಾ ಇದೆ ಅಂತಕ್ಕಂಥ ಒಂದು ಮಾತನ್ನು ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ. ನಾವು ಅದೇ ಎರಡು ಮೂರು ಬೇಡಿಕೆಯನ್ನು ಇಟ್ಕೊಂಡಿದ್ರೆ ಖಂಡಿತ ಯಾವತ್ತಾದ್ರೂ ಒಂದು ದಿವಸ ನಮ್ಮನ್ನ ಮಾತುಕತೆ ಕರೀತಾ ಇದ್ರು, ಯಾವುದೋ ಒಂದು ಮುಗಿಸ್ತಾ ಇದ್ರು. ಸಾಕಷ್ಟು ಬಾರಿ ಮಾನ್ಯ ಐವನ್ ಡಿಸೋಜ ಅವ್ರು ಹೇಳಿದ್ರು, ಮೂರು ಬಾರಿ ನಾನು ನಿಮ್ಮ ಪದಾಧಿಕಾರಿಯನ್ನ ಕರ್ಕೊಂಡು ಹೋಗ್ಬಿಟ್ಟು ಮಾನ್ಯ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡ್ತಿದ್ದೀನಿ ಅಂತ. ಅದು ಸತ್ಯನೇ. ಎರಡು ಬಾರಿ ಬೆಳಿಗ್ಗೆ ಎಂಟು ಗಂಟೆಗೆ ಕರ್ಕೊಂಡು ಹೋಗಿದ್ದಾರೆ, ಒಂದು ಬಾರಿ ರಾತ್ರಿ ಹನ್ನೊಂದುವರೆ ಟೈಮ್ನಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಮಾತಾಡಿದ್ದಾರೆ.
ಮಾತಾಡಿದಂಥ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಯೋಚನೆ ಮಾಡ್ತಾ ಅವರು ಮಾತಾಡಿದ್ದಾರೆ. ಅವ್ರು ಹೇಳ್ತಾ ಇರೋದಷ್ಟೇ, ನೋಡಪ್ಪ ಮೂವತ್ತೊಂಬತ್ತು ನಲವತ್ತು ಸಾವಿರ ಜನ ಇದ್ರೆ ಕೊಡ್ಲಿಕ್ಕೆ ಆಗಲ್ಲ, ನನಗೆ ಅದು ಕರೆಕ್ಟಾಗಿ ಎಷ್ಟಿದೆ ಅಂತಕ್ಕಂಥ ವಿಚಾರ ನನ್ನ ಗಮನಕ್ಕೆ ಬಂದರೆ ಖಂಡಿತ ನಾನು ಅದ್ರ ಬಗ್ಗೆ ಯೋಚನೆ ಮಾಡ್ತೇನೆ. ನಿಮ್ಗೆ ಗೊತ್ತಿದೆ, ಸರ್ಕಾರ ಅಂದ ತಕ್ಷಣ ಪ್ರತಿಯೊಬ್ಬರಿಗೂ ನಾವು ಎಲ್ಲರ ಒಂದು ಹಿತವನ್ನು ಕಾಪಾಡಬೇಕಾಗ್ತದೆ ನಮ್ಮ ಕರ್ತವ್ಯ. ಆ ನಿಟ್ಟಿನಲ್ಲಿ ಸ್ವಲ್ಪ ದಿನ ಕಾಯಿರಿ ಅಂತಕ್ಕಂಥ ಮಾತನ್ನ ಹೇಳ್ತಾನೆ ಬಂದಿದ್ದಾರೆ. ನಮ್ಮ ಮನವಿಯನ್ನ ಎಷ್ಟು ಬಾರಿ ಕೊಟ್ಟರು ಅವರು ಬಹಳ ಶಾಂತವಾಗಿ ಪಡೆದರ ಹೊರತಾಗಿ ಯಾವತ್ತಿಗೂ ಸಹ ಅವ್ರ ಸಿಟ್ಟನ್ನು ನಮ್ಮ ನಮ್ಮ ಎದುರಿಗೆ ಪ್ರದರ್ಶನ ಮಾಡಿಲ್ಲ, ಕೇಳಿಲ್ಲ. ಹೆಂಗಾಗ್ಬಿಟ್ಟಿದೆ ಒಂದು ಬ್ರ್ಯಾಂಡ್ ಅಂದ್ರೆ, ನಮ್ಮನ್ನು ಯಾರನ್ನಾರು ನೋಡಿದ್ರೆ ಸಾಕು, ವಯಸ್ಸಾದ ಯಾರೋ ನೌಕರು ಹೋಗ್ಲಿ, ಓಹೋ ನಾನು ನಿಮಗೆ ಡಿ ಸಿ ಆರ್ ಜಿ ಅನ್ಯಾಯ ಮಾಡಿದ್ದೀನಿ ಗೊತ್ತಿದೆ ಅಂತಕ್ಕಂಥ ಮಾತನ್ನ ಅವರೇ ಪ್ರಾರಂಭ ಮಾಡ್ತಕ್ಕಂಥ ನಿಟ್ಟಿನಲ್ಲಿದ್ದಾರೆ. ಅಂದ್ರೆ ನಮ್ಮ ಒಂದು ಸಮಸ್ಯೆ ರಾಜ್ಯ ಸರ್ಕಾರದ ಅಧಿಕಾರಿಗಳಿಗೂ ಮತ್ತು ಮಂತ್ರಿಮಂಡಲದ ಪ್ರತಿಯೊಬ್ಬ ಸದಸ್ಯರಿಗೂ, ಒಬ್ಬ ಎಂ ಎಲ್ ಎಗೂ ಎಂ ಎಲ್ ಸಿ ಅವರಿಗೂ ಗೊತ್ತಿದೆ ಅಂತಕ್ಕಂಥದ್ದು ಈ ಮಾತಿನಿಂದ ಅರ್ಥ ಆಗ್ತಾ ಇದೆ. ತಾವೆಲ್ಲ ಅನ್ಕೊಂಡಿದ್ದೀರಿ ಖಂಡಿತ ಷಣ್ಮುಖಯ್ಯನವ್ರ ನೇತೃತ್ವದಲ್ಲಿ ನಾವು ಪಡೆದೇ ಪಡಿತೀವಿ ಅಂತಂದು, ಅದು ಖಂಡಿತ ಖುಷಿಯಾಗಲ್ಲ. ನೀವೇನ್ ಅನ್ಕೊಂಡಿದ್ದೀರ ಅದು ಸತ್ಯವಾಗ್ತಕ್ಕಂಥ ಕಾಲ ಹತ್ತಿರ ಬಂದಿದೆ. ಆ ನಿಟ್ಟಿನಲ್ಲಿ ನಾವು ಸುಮ್ಮನೆ ಯಾರನ್ನು ಒಲಿಸೋದಕ್ಕೆ ಈ ಮಾತನ್ನು ಹೇಳ್ತಾ ಇಲ್ಲ. ಮಾನ್ಯ ಐವಾನ್ ಡಿಸೋಜ ಅವ್ರು ಹೇಳಿದ್ರು, ಒಂದು ಸಂಘಟನೆ ಅಂದಮೇಲೆ ಗೊಂದಲ, ಗಲಾಟೆ, ವ್ಯತ್ಯಾಸಗಳು ಇದ್ದೇ ಇರ್ತಾವಂತೆ, ಸಹಜ ಅದು. ನಾವು ಒಂದು ಮನೆಯಲ್ಲಿ ಅಣ್ಣ ತಮ್ಮ ಸರಿಯಾಗಿರಲ್ಲ ಇರದೇ ಇರ್ತಕ್ಕಂಥದ್ದು ಬಹಳಷ್ಟು ನಾವು ನೋಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ರಾಜ್ಯದ ಮೂಲೆ ಮೂಲೆ ಇರ್ತಕ್ಕಂಥ ಪ್ರತಿಯೊಬ್ಬರು ಸಹ ಬೇರೆ ಬೇರೆ ಮನಸ್ಸನ್ನು ಹೊಂದಿರತಕ್ಕಂಥವ್ರು, ನಮಗಿಂತ ಪ್ರಬುದ್ಧರು ನೀವು ಇದ್ದೀರಿ ಅಂತಕ್ಕಂಥದ್ದನ್ನ ನಾನು ಸಹ ಒಪ್ಕೊಂತೇನೆ. ತಮ್ಮ ಶಾಂತತೆ, ತಮ್ಮ ತಾಳ್ಮೆ, ತಮ್ಮ ಸಹಕಾರ ಈ ಒಂದು ನಮ್ಮ ಬೇಡಿಕೆಯನ್ನು ಈಡೇರಿಸೋದ್ರಲ್ಲಿ ಖಂಡಿತ ನೂರು ಪಾಲು ನಮಗೆ ಜೊತೆ ಆಗಿದೆ ಅಂತಕ್ಕಂಥ ಮಾತನ್ನ ನಾನು ಹೇಳ್ತೀನಿ.